ಅಲ್ರಿ ಮೇಡಮ್, ಇದ್ರಾಗ ನ್ಯಾಯ ಅನ್ಯಾಯ ಎಲ್ಲೈತ್ರಿ? ಸೋನಲ್ ನೋಡಿದ್ರ ಶಂಕರ ನನ್ನ ಗಂಡ ಅಂತಾಳ, ಶಂಕರಪ್ಪ ನೋಡಿದ್ರ ನನ್ನ ಹೆಂಡತಿ ಈಕೆ ಅಲ್ಲ ಪ್ರೇಮ ಅಂತ ಅವಂತಾನ. ಅವನ ಹೆಂಡತಿ ಪ್ರೇಮವ ಎಲ್ಲಿ ಕುಂತಾಳೋ ಏನೋ. ಒಟ್ನ್ಯಾಗ ಈ ಕೇಸು ಸಾಕ್ ಸಾಕಾಗೈತ್ರಿ. ಅನ್ನಪೂರ್ಣ ಅವ್ರ, ಶಂಕರ್ ಅವ್ರ ತಮ್ಮ ಹಳ್ಳನ ತಾವ ತೋಡ್ಕೊಂಡಾರ. ಯಾಕಂದ್ರ ಇವ್ರು ಎಲ್ಲಿದ್ರು ಅಲ್ಲಿಂದ ವಿಚಾರಣೆ ಮಾಡ್ರಿ ಅಂದಾರ. ಮಾಡಿಂದ ಎಲ್ಲಾ ಸತ್ಯಾಸತ್ಯತೆಗಳು ಹೊರಗ ಬಂದ ಬರ್ತಾವ. ಒಂದ ಒಂದ್ ಸಾಕ್ಷಿ ಸಿಕ್ಕ್ರ ಅಷ್ಟ ಸಾಕು ನನಗ. ಆ ಶಂಕರ್ಗ ಸರಿಯಾದ ಬುದ್ಧಿ ಕಲಿಸಿ ಸೋನಲನ್ನ ಅವನ ಜೊತೆ ಮದ್ವೆ ಮಾಡಿ ಸರಿಯಾದ ಹಾದಿ ಒಳಗ ಹೋಗುವಂಗ ಮಾಡ್ತೇನೆ. ಅಷ್ಟು ಮಾಡ್ರಿ ಮೇಡಮ. ಪಾಪ ಸೋನಲ್ ಗೋಳ ನನ್ನ ಕೈಯಿಂದ ನೋಡಕ್ಕಾಗೋದಿಲ್ಲ. ಅನ್ನಪೂರ್ಣ ಅವ್ರ, ನಾನೊಂಚೂರು ಮನೆಗೆ ಹೋಗ್ತೇನೆ. ಅಂದಂಗ ಮೇಡಮ, ಮನೆ ಸಿಕ್ತಾ? ಹಾ ಅನ್ನಪೂರ್ಣ, ಸ್ಟೇಷನ್ಗೂ ತುಂಬಾ ಹತ್ರ ಐತಿ, ಒಳ್ಳೇದೈತಿ ಮನೆ, ಚಲೋ ಐತಿ ಎಲ್ಲ. ಅದಕ್ಕೆ ಅದು ನಿನ್ನೆ ಅಗ್ರಿಮೆಂಟ್ ಆತು. ಅಜಯ್ ಅವರು ನಿನ್ನೆ ಎಲ್ಲ ಸಾಮಾನನ್ನ ಶಿಫ್ಟ್ ಮಾಡ್ಯಾರ. ಇವತ್ತ ಅದ ಮನೆಯೊಳಗ ನಾನು ಇರ್ತೇನೆ. ಅದಕ್ಕೆ ಇವತ್ತು ಒಂಚೂರು ನಾನು ಬೇಗ ಹೋಗ್ತೇನೆ. ನಾಳೆ ನನ್ನ ರಜಾ ಐತಿ. ಹೌದಾ ಮೇಡಮ್? ಸರಿ, ಹಾಗಿದ್ರೆ ಇಲ್ಲೇ ಡ್ಯೂಟಿ ಮಾಡ್ತೀವ್ರಿ ಇವತ್ತ. ನಾಳೆ ರಜಾ ಅಂದ್ರೆ ಡ್ಯೂಟಿ ಮುಗಿದ ತಕ್ಷಣ ಸೋನಲ್ ಅವ್ರು ಹೇಳಿದ ಅಡ್ರೆಸ್ಸಿಗೆ ಹೋಗಿ ಎಲ್ಲ ವಿಚಾರಣೆ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀವಿ. ನಾಡಿದ್ದು ನೀವು ಬಂದಾಗ ವಿಚಾರಣೆ ಮಾಡಿದ್ರಾತ. ಓಕೆ, ಹಾಗೆ ಮಾಡೋಣ. ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬಿಡ್ರಿ, ನಾಳೆ ಯಾರು ಬರಬೇಡ್ರಿ, ನಾಡಿದ್ದು ಬರ್ರಿ ಅಂತ. ಆಯ್ತು ಮೇಡಮ್. ಓಕೆ ಅನ್ನಪೂರ್ಣ, ನಾನಿನ್ ಹೋಗ್ತೀನಿ. Bye madam, bye. ಮೇಡಮ್ನ ನೋಡಿದ್ರೆ ಖಂಡಿತ ಒಬ್ಬರೇ ಇದ್ದಾರೆ. P C, ಏನ್ ಡ್ಯೂಟಿ ಮಾಡ್ತೀರಿ?
Yes madam.
ಹೋದ್ರೆ ಆ ಕಡೆ ಹೋಗ್ತೀರಿ, ಬಂದ್ರೆ ಈ ಕಡೆ ಬರ್ತೀರಲ್ಲ.
ಅಲ್ರಿ ಮೇಡಮ, ಕೆಲಸ ಮಾಡಿದ್ರು ಬೈತೀರಿ, ಮಾಡ್ಲಿಕ್ರು ಬೈತೀರಿ. ಬಹಳ ಪಜೂತಿ ಆತು ಬಿಡ್ರಿ ನಂದು.
ಪಿ ಸಿ, ನಾಳೆ ಮಧ್ಯಾಹ್ನವರೆಗೂ ಇಲ್ಲಿ ಡ್ಯೂಟಿ ಮುಗಿಸೋಣ. ಅನಂತರ ಸೋನಲ್ ಅವ್ರು ಹೇಳಿದ ಅಡ್ರೆಸ್ಸಿಗೆ ಹೋಗಿ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು. ಅಂದಾಗೆ ಮೇಡಮ್ ನಾಳೆ ರಜಾ ಇದ್ದಾರೆ.
ಓ ಹೌದಾ ಮೇಡಮ್?
ಮಧ್ಯಾಹ್ನ ಹೋಗೋದಕ್ಕೆ ಏನೇನ್ ತಯಾರಿ ಬೇಕು ಎಲ್ಲ ಮಾಡ್ಕೊಳ್ಳಿ.
Okay madam. Madam ಸಾಮಾನೆಲ್ಲ ಅಚ್ಚುಕಟ್ಟಾಗಿ ಹೊಂದಿಕೆ ಆಯ್ತು. ಮನಿ ಓನರ್ ಸರಿ ಇಲ್ಲ ಖರೆ, ಆದ್ರ ಮನಿ ಮಾತ್ರ ಸೊಳೆ ಮಗ ಭಾರಿ ಕಟ್ಸ್ಯಾನ. ಅಪ್ಪನ ರೊಕ್ಕ ಮತ್ತೇನೈತಿ, ಮಕ್ಕಳು ಆರಾಮ್ ಜೀವನ. ಹ್ಮ್ ನಮ್ಮಪ್ಪನೂ ಇದ್ನ ಕುಡಿಯಾಕಂತ ಹೇಳಿ ದುಡಿತಿದ್ದ. ಕುಡಿಯಾಕ ಒಂದಿವ್ಸ ರೊಕ್ಕ ಹಾಕತ್ಲೆ ಆತ್, ಮನಿಗೆ ಬರೋದು, ಕುಡಿಯೋದು, ಮಕ್ಕೊಳ್ಳೋದು. ಏನೋ ದೇವ್ರ ದಯದಿಂದ ದೇವ್ರಂತ ಮೇಡಮ್ ಕೈಯಾಗ ಈ ಕೆಲಸ ಸಿಕ್ತಂತ ಹೇಳಿ ಒಂದಿಟ್ಟು ಜೀವನಕ್ಕ ಆಧಾರ ಆಗೈತಿ. ಡೋರ್ ಬೆಲ್ ಆತ. ಮೇಡಮ್, ಮೇಡಮ, ನಿಮ್ಮ ಮನೇನ ಎಲ್ಲಾನು ಹೊಂದಿಕೆ ಮಾಡೀವಿ.
Thank you Ajay, ನಿಮ್ಮಿಂದ ತುಂಬಾ ಉಪಕಾರ ಆತ್ರಿ.
ಮೇಡಮ್ ಅವ್ರ, ನಿಮ್ಮ ಹೆಸರು ಹೇಳಿ ದಿನಾ ಒಂದು ತುತ್ತು ಅನ್ನ ಉಣ್ತೇನಿ. ನಿಮ್ಮ ಉಪಕಾರ ನನ್ನ ಮೇಲೆ ಬಹಳ ಐತ್ರಿ. ಜೀವನ್ ಪರ್ಯಂತ ನಾ ಅದನ್ನ ಮರೆಯಂಗಿಲ್ಲ.
ಅಜಯ್ ಅವರೇ, ಅಷ್ಟು ದೊಡ್ಡ ಮಾತಾಡಬೇಡ್ರಿ, ಎಲ್ಲ ನೀವು ಪಡ್ಕೊಂಡಿದ್ದು, ಇದ್ರೊಳಗ ನಂದೇನೂ ಇಲ್ಲ.
ಎಲ್ಲ ನಿಮ್ ದೊಡ್ಡ ಗುಣ ಮೇಡಮ್. ಮೇಡಮ್ ಅವ್ರ, ಇನ್ನ ಬರ್ತೀನಿ ರೀ.
ಸ್ವಲ್ಪ ಟೀ ಕುಡೀರಿ.
ಅವಾಗಲೇ ಕುಡ್ಕೊಂಡ್ ಬಂದೇನೆ ಮೇಡಮ್, ಬೇಡ, ನಾನಿನ್ ಬರ್ತೀನಿ ರೀ.
ಓಕೆ. ಅಂತೂ ಇಂತೂ ಮನಿ ಸೆಟ್ ಆತ, ಇನ್ ಯಾವ ಚಿಂತೆನೂ ಇಲ್ಲ.
Shankar ಅವ್ರ ನನಗ್ ಮೋಸ ಮಾಡ್ದಂಗ ಆ ಸೋನಲ್ಗ ನಾನು ಮೋಸ ಮಾಡಾಕ ಬಿಡೋದಿಲ್ಲ. ಸೋನಲ್ಗ ನ್ಯಾಯ ಕೊಡಿಸೇ ಕೊಡಿಸ್ತೇನೆ. ನನಗ ಒಂದ್ ಅರ್ಥ ಆಗುದಿಲ್ಲ, ಸಂತು ಅಣ್ಣ, ಸುರೇಶ್ ಅಣ್ಣ, ಮಾವಾರ ಯಾಕ ಈ ಶಂಕರ್ ಅವ್ರ ಬೆಂಬಲಕ್ಕ ನಿಂತಾರ ಅಂತ. ಮಗ ಅನ್ನೋ ಮಮತೆ ಒಂದ್ ಕಡೆ ಇರಬಹುದು, ಅಣ್ಣ ಅನ್ನೋ ಪ್ರೀತಿ ಕೂಡ ಒಂದ್ ಕಡೆ ಇರಬಹುದು. ಆದ್ರ ಶಂಕರ್ ಅವ್ರು ಮಾಡಿದ್ದು ಸರಿಯಲ್ಲ. ನ್ಯಾಯ ಎಲ್ಲರಿಗೂ ಒಂದ. ಬೇಕಾದವರು ಶಂಕರನ ಬೆಂಬಲಕ್ಕೆ ನಿಂತ್ರು, ನಾ ಮಾತ್ರ ಸೋನಲ್ಗೆ ನ್ಯಾಯ ಕೊಡಿಸೇ ಕೊಡಿಸ್ತೇನೆ. ಅವಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗುದು. ಯಾಕೋ ಸುಸ್ತು ಅನ್ಸಾತೈತಿ, ಒಂಚೂರು ಮಲ್ಕೊಂಡ ಬಿಡ್ತೇನೆ. ಡೋರ್ ಬೆಲ್ ಆತ. ಯಾರು?
Hello madam.
ಓ, ನೀವಾ?
ನೀವು ಯಾರಂತ ತಿಳ್ಕೊಂಡಿದ್ರಿ?
ನಿನ್ನೆ ನಿಮ್ಮ ಅಡ್ವಾನ್ಸ್ ಕೊಟ್ಟು ಅಜಯ್ ಅವರು ಎಲ್ಲ ಅಗ್ರಿಮೆಂಟ್ ಕೆಲಸ ಮುಗಿಸಿದಾರಲ್ವಾ?
ಅರೇ ಮೇಡಮ್, ದುಡ್ಡು ಯಾವನಿಗೆ ಬೇಕು? ದುಡ್ಡು ನನ್ನ ಹತ್ರ ಬೇಜಾನಿದೆ.
ನೀವಿಲ್ಲಿಗೆ ಬಂದ ಕಾರಣ?
ಏನಿಲ್ಲ ಮೇಡಮ್, ಅವ್ರಿಗೆ ಈ ಮನೆ ಅಡ್ಜಸ್ಟ್ ಆಯ್ತೋ ಇಲ್ವೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ನನಗನ್ಸುತ್ತೆ ನಿಮ್ ತಲೆ ಸರಿ ಇಲ್ಲ ಅಂತ. ಈ ಮನೆ ನನಗೆ ಅಡ್ಜಸ್ಟ್ ಆಗುತ್ತೆ ಅಂತಾನೆ ಈ ಮನೆನ ರೆಂಟಿಗೆ ತಗೊಂಡಿರೋದು.
ವಾವ್ ಮೇಡಮ್, ನೀವು ತುಂಬಾ ಸ್ಮಾರ್ಟ್ ಆಗಿ ಮಾತಾಡ್ತೀರಾ.
ಸರಿ, ನಿಮಗೇನಾಗ್ಬೇಕಾಗಿತ್ತು ಅದನ್ನ ಹೇಳಿ ಮೊದಲು.
ಅರೆ ಮೇಡಮ್, ಅದಕ್ಕ್ಯಾಕೆ ಇಷ್ಟೊಂದು ಅವಸರ ಮಾಡ್ತೀರಾ? ಕುತ್ಕೊಂಡು ಆರಾಮಾಗಿ ಮಾತಾಡೋಣ.
ನನಗೆ ಇವನ್ನ ನೋಡ್ದಾಗೆ ಡೌಟ್ ಇತ್ತು, ಯಾಕೋ ಈ ಮನುಷ್ಯ ಅಷ್ಟು ಸರಿಯಾದವನು ಅಲ್ಲ ಅಂತ. ಇವನಿಗೆ ನಾನ್ ಪೊಲೀಸ್ ಆಫೀಸರು ಅಂತ ಹೇಳೋದೇ ಬೇಡ. ಇವನಿಗೆ ಸರಿಯಾದ ಚಳ್ಳೆ ಹಣ್ಣನ್ನೇ ತಿನ್ನಿಸ್ತೀನಿ. ಆ ಮಿಸ್ಟರ್, ನಿಮ್ಮ ಹೆಸರೇನು?
ಪ್ರೀತಮ್ ಮೇಡಮ್.
ಹಾ ಪ್ರೀತಮ್ ಅವರೇ, ನನಗೆ ನಿಮ್ ಜೊತೆ ಮಾತಾಡೋದಕ್ಕೆ ಟೈಮ್ ಇಲ್ಲ, ನನಗೆ ಬೇಜಾನ್ ಕೆಲಸ ಇದೆ. ತಿಂಗಳ ತಿಂಗಳ ರೆಂಟು ನಿಮ್ಮ ಅಕೌಂಟಿಗೆ ಬರುತ್ತೆ, ಅದರದ್ದು ಯಾವುದೇ ಟೆನ್ಷನ್ ಇಟ್ಕೋಬೇಡಿ. ನೀವು ರೆಂಟ್ ನೀವ ಮಾಡಿ, ಮನೆ ಹತ್ರ ಬರೋ ಅವಶ್ಯಕತೆ ಏನೂ ಇಲ್ಲ.
ಅರೇ ಮೇಡಮ್, ನೀವು ಕೊಡೋ ರೆಂಟು ನನ್ನ ಮೈಗೆ ಹೊಡ್ಕೊಳ್ಳುವಂತ ಸೆಂಟ್ಗೂ ಕೂಡ ಸಾಲೋದಿಲ್ಲ.
ಏನು, ಈ ಮನೆ ರೆಂಟು ನಿಮ್ಮ ಸೆಂಟಿಗೂ ಸಾಲಲ್ವಾ? ಹಾಗಿದ್ರೆ ಅಂದ್ರೆ ನಿಮ್ಮ ಮೈ ಮೇಲೆ ಅಷ್ಟೊಂದು ಕೊಳಕಿದೆಯಾ?
ಆಗಲ್ಲ ಮೇಡಮ್, ನಾನು ಸೆಂಟ್ ಬಾಟಲ್ನ ವಿದೇಶದಿಂದಾನೇ ತರಿಸೋದು.
ಹ್ಮ್
ನಿಮಗೆ ಗೊತ್ತಾ ಮೇಡಮ್, ಶಾಪಿಂಗ್ ಕೂಡ ನಾನು ಫಾರನ್ಗೆ ಹೋಗಿಯೇ ಮಾಡೋದು.
ಸರಿ, ಶಾಪಿಂಗಿಗಂತ ಬೇರೆ ದೇಶಕ್ಕೆ ಹೋಗ್ತೀರಾ? ತಿನ್ನೋ ಅನ್ನನ ಯಾವ ದೇಶದಿಂದ ತರ್ತೀರಾ? ಮನೆಯಲ್ಲಿ ಅಡಿಗೆನ ಯಾವ ನೀರ್ ಹಾಕಿ ಮಾಡ್ತೀರಿ?
ಮೇಡಮ್, ತುಂಬ ಚೆನ್ನಾಗಿ ಜೋಕ್ ಮಾಡ್ತೀರಪ್ಪ.
ಜೋಕರನ್ಗೆ ಏನ್ ಮಾತಾಡಿದ್ರು ಜೋಕ್ ತರಾನೇ ಕೇಳಿಸುತ್ತೆ. ಪಾಪ, ಏನು ಮಾಡಕ್ಕಾಗಲ್ಲ.
ಏನಂದ್ರಿ ಮೇಡಮ್?
ಆ, ಏನೂ ಇಲ್ಲ.
Excuse me madam.
ಬನ್ನಿ ಮಿಸ್ಟರ್ ಅಜಯ್.
ಇವನ್ ಯಾಕೆ ಬಂದಯ್ಯ ಶಿವ ಪೂಜೆದಲ್ಲಿ ಕರಡಿ ಬಿಟ್ಟ ಹಾಗೆ? Sorry madam for disturbance.
It's okay Ajay, ಹೇಳಿ.
ಏನಿಲ್ಲ ಮೇಡಮ್, ಇವರು ನಿಮ್ಮ ಹತ್ರ ಮಾತಾಡ್ತಾ ಇರೋದು ಇಪ್ಪತ್ತು ನಿಮಿಷ ಆಗೋಯ್ತು. ಅದಕ್ಕೆ ಅವರಿಗೆ ವಾರ್ನಿಂಗ್ ಮಾಡಿದ್ರಾಯ್ತು ಅಂತ ನಾನು ಒಳಗಡೆ ಬರಬೇಕಾಯ್ತು ಅಷ್ಟೇ.
Thank you so much Ajay. ನಿಮ್ಮ ಡ್ಯೂಟಿನ ತುಂಬಾ ಸಿನ್ಸಿಯರ್ ಆಗಿ ಮಾಡ್ತೀರಾ.
Thank you madam. Preetham sir, madam ಹತ್ರ ಆಲ್ರೆಡಿ ಇಪ್ಪತ್ತು ನಿಮಿಷ ಮಾತಾಡಿದ್ದೀರಾ, ನಿಮ್ಮ ಟೈಮ್ ಮುಗಿದಿದೆ. ಮೇಡಮ್ ಅವ್ರದ್ದು ಈಗ ರೆಸ್ಟ್ ಟೈಮ್, ನೀವು ಇಲ್ಲಿಂದ ಹೋಗ್ಬೋದು. ಅಜಯ್, ಏನು ಹೇಳ್ತಾ ಇದ್ದೀರಾ ಅಂತ ಮೈ ಮೇಲೆ ಪ್ರಜ್ಞೆ ಇದೆಯಾ? ಅದಿರೋದಕ್ಕೆ ನಿಮ್ಗೆ ವಾರ್ನಿಂಗ್ ಮಾಡ್ತಾ ಇರೋದು. ನೋಡಿ, ನನ್ನ ಮನೆಯಲ್ಲಿ ಮೇಡಮ್ ಅವರು ರೆಂಟ್ನಲ್ಲಿದ್ದಾರೆ. ನಾನು ಅವ್ರ ಜೊತೆ ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು. ಅದನ್ನ ಕೇಳೋ ಹಕ್ಕು ನಿಮ್ಗೇನಿದೆ ರೀ? ಸಾರಿ ಸರ್, ನಾನು ಮೇಡಮ್ ಅವ್ರ ಪಿ ಎ, ಜೊತೆಗೆ ಅವ್ರ ಬಾಡಿ ಗಾರ್ಡ್ ಕೂಡ. ಸೊ ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ, ಪ್ಲೀಸ್ ನೀವು ಸಹಕರಿಸಬೇಕು. Ajay, it is too much. Sorry sir, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ಮೇಡಮ್, ಇವನು ಇಷ್ಟೆಲ್ಲ ಮಾತಾಡ್ತಾ ಇದ್ರು ಸುಮ್ಮನೆ ನಿಂತಿದ್ದೀರಲ್ಲ, ಏನು ಹೇಳ್ತಾನೆ ಇಲ್ಲ.
ಸಾರಿ ಪ್ರೀತಮ್, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ, ಇನ್ನೊಬ್ಬರ ಕೆಲಸದಲ್ಲಿ ನಾನ್ ತಲೆ ಹಾಕಲ್ಲ.
ಛೇ, ಮೇಡಮ್ ಅವ್ರನ್ನ ಹೇಗಾದ್ರೂ ಮಾಡಿ ಬುಟ್ಟಿಗೆ ಹಾಕೋಬೇಕು ಅಂತಾನೆ ಇದ್ದೆ. ಇವನ್ ಎಲ್ಲಿಂದ ಬಂದನೋ ಏನೋ, ಎಲ್ಲ ಹಾಳು ಮಾಡಿಬಿಟ್ಟ. ಇಷ್ಟು ಜನ ಹುಡುಗಿಯರಲ್ಲಿ ನನ್ನ ಮನಸ್ಸನ್ನ ಕದ್ದಿರೋ ಈ ಮೇಡಮನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡಲ್ಲ. ನನ್ನ ಹೆಂಡತಿಗೆ ಆದಷ್ಟು ಬೇಗ ಡಿವೋರ್ಸ್ ಕೊಟ್ಟು ಈ ಮೇಡಮ್ನ ನನ್ನ ಮನೆ ಹಾಗೂ ನನ್ನ ಹೃದಯದ ರಾಣಿನ ಮಾಡ್ಕೊಂಡೇ ಮಾಡ್ಕೋತೀನಿ. ಇವತ್ತಿವನ್ ಬಂದು ಅಡ್ಡ ಪಡಿಸಿರ್ಬೋದು. ನಾಳೆಯಿಂದ ಡೈಲಿ ಮೇಡಮ್ ಅವರ ಮನಸ್ಸು ಒಲ್ಸೋದೇ ನಾನು ಡ್ಯೂಟಿ ಮಾಡ್ಕೋತೀನಿ. ಈ ಪ್ರೀತಮನ ಬಲೆಗೆ ಹೇಗೆ ಮೇಡಮ್ ಬಿಡೋದಿಲ್ಲ ಅಂತ ನಾನು ನೋಡೇ ಬಿಡ್ತೀನಿ. ಮೇಡಮ್, ನಾಳೆ ಬರ್ತೀನಿ. ಸಾರಿ ಮೇಡಮ್, ನಿಮ್ಮ ಪರ್ಮಿಷನ್ ಇಲ್ಲದೆ ಒಳಗೆ ಬಂದೆ.
It's okay Ajay ಅವರೇ, ನೀವು ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು.
ಮೇಡಮ್, ಅವನಿಗೆ ನೀವು ಪೊಲೀಸ್ ಆಫೀಸರು ಅಂತ ಯಾಕೆ ಹೇಳಲಿಲ್ಲ? ಹೇಳಿದ್ರೆ ಈ ಕಡೆ ತಲೆ ಹಾಕಿ ಕೂಡ ಮಲ್ಕೋತಾ ಇರಲಿಲ್ಲ.
ಹೇಳ್ಬೇಕು ಅಂತ ಅನ್ಕೊಂಡೆ, ಯಾಕೋ ನೆನಪೇ ಆಗ್ಲಿಲ್ಲ. ಸರಿ, ಇನ್ನೊಂದ್ಸರಿ ಬಂದಾಗ ನಾನು ಪೊಲೀಸ್ ಆಫೀಸರು ಅಂತ ಹೇಳ್ಬಿಡ್ತೀನಿ.
ಓಕೆ ಮೇಡಮ್, ಆದರೂ ನೀವು ಸ್ವಲ್ಪ ಹುಷಾರಿಂದ ಇರ್ರಿ.
It's okay Ajay, ನನ್ನ ಸೇಫ್ಟಿಗೆ ನಾನು ಎಲ್ಲ ವ್ಯವಸ್ಥಾನ ಮಾಡ್ಕೊಂಡಿದ್ದೀನಿ.
Okay madam.
Ajay, ಇವಾಗ ನೀವು ಮನೆಗೆ ಹೋಗಿ.
ಆಯಿತು ಮೇಡಮ್.
ಈ ಪ್ರೀತಮನ್ ಜೊತೆ ಮಾತಾಡಿ ತಲೆ ಪೂರ್ತಿ ಸಿಡಿತಾ ಇದೆ. ಮೊದಲು ಒಂದು ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಡು ಕುಡಿತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಶಂಕರನ ಮನಿಯೊಳಗ ಪ್ರೇಮ ಬಂದು ವಾಸದಾಳ. ಮುಂದೆ ಈ ಸ್ಟೋರಿ ಬಹಳ ಇಂಟ್ರೆಸ್ಟಿಂಗ್ ಐತಿ, ದಯಮಾಡಿ ಯಾವುದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಸ್ಟೋರಿ ಸೂಪರ್, ದಿನಕ್ಕೆ ಎರಡು ವಿಡಿಯೋಗಳನ್ನ ಹಾಕ್ರಿ ಅಂತ. ಸ್ನೇಹಿತರೆ, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಕಥೆಯ ವಿಡಿಯೋನ ಇವತ್ತ ಮಧ್ಯಾಹ್ನ ಅಪ್ಲೋಡ್ ಮಾಡೇನ್ರಿ. ರಾತ್ರಿ ಎಂಟು ಗಂಟೆಗೆ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಅನ್ನೋ ಕಥೆನ ಅಪ್ಲೋಡ್ ಮಾಡೇನಿ. ಪ್ಲೀಸ್ ಸ್ನೇಹಿತರೆ, ಎರಡೂ ಕಥೆಗಳ ವಿಡಿಯೋಗಳನ್ನ ನೋಡ್ರಿ. ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಕತಿ ನೋಡಿಂದ ನೀವೆಲ್ಲರೂ ಕಮೆಂಟ್ ಮಾಡ್ತೀರಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ. ಅದನ್ನ ನೋಡಿನ ನಾನು ಇಷ್ಟು ಚೆನ್ನಾಗಿ ಕತಿ ಬರೆಯಕ ಸಾಧ್ಯ ಆಗೈತಿ. ಸ್ನೇಹಿತರೆ, ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ನನ್ನ ಕೈಲೇ ಈ ಕೆಲಸ ಸಾಧ್ಯ ಆಗ್ತಿದ್ದಿಲ್ಲ. ಹಂಗಾಗಿ ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟು ನನಗೊಂದು ದೊಡ್ಡ ಶಕ್ತಿ ಐತಿ ಬೆನ್ನಿಂದ. ವೀಕ್ಷಕರೇ, ಪ್ಲೀಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ, ನನಗ ನಿರಾಶೆ ಮಾಡಬೇಡ್ರಿ.